ಸಾವಿತ್ರಿಬಾಯಿ ಫುಲೆ ಅವರ ಆದರ್ಶ ಮೈಗೂಡಿಸಿಕೊಳ್ಳಿ: ಎಸ್ಪಿ ಗವಿ ಕರೆ. ಸ್ಥಳೀಯ ಸರ್ಕಾರಿ ಶಾಲೆಗಳ ಆವರಣದಲ್ಲಿ ಸಾವಿತ್ರಿಬಾಯಿ ಫುಲೆ ಜನ್ಮದಿನಾಚರಣೆ ಹಾಗೂ ಪಾಲಕರ ಜಂಟಿ ಸಭೆಯನ್ನ ಇತ್ತೀಚೆಗೆ ಹಮ್ಮಿಕೊಳ್ಳಲಾಗಿತ್ತು. ಗದಗ ಜಿಲ್ಲೆ ರೋಣ ತಾಲೂಕಿನ ನರೇಗಲ್ ಸಮೀಪದ ಜಕ್ಕಲಿಯ ಸರ್ಕಾರಿ ಶಾಲೆಗಳ ಗಾಂಧಿ ಭವನದಲ್ಲಿ ಜನವರಿ ಮೂರು ಶನಿವಾರದಂದು ದೇಶದ ಪ್ರಥಮ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನಾಚರಣೆಯನ್ನ ಅತ್ಯಂತ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗಿದೆ. ಕಾರ್ಯಕ್ರಮದ ಅಂಗವಾಗಿ ಹಮ್ಮಿಕೊಂಡಿದ್ದ ಪಾಲಕರು ಹಾಗೂ ಎಸ್ಡಿಎಂಸಿ ಸದಸ್ಯರ ಜಂಟಿ ಸಭೆಯು ಶಾಲಾ ಅಭಿವೃದ್ಧಿಗೆ ಹೊಸ ಭಾಷ್ಯ ಬರೆಯಿತು. ಎಸ್ಡಿಎಂಸಿ ಅಧ್ಯಕ್ಷರು ಆದ ಅಂದಪ್ಪ ಆರ್ ಮಾದರ ಹಾಗೂ ಸಮಿತಿಯ ಸದಸ್ಯರು ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಮುಖ್ಯೋಪಾಧ್ಯಾಯರು ಆದ ಎಸ್ಪಿ ಗವಿ ಅವರು ಸಾವಿತ್ರಿಬಾಯಿ ಫುಲೆ ಅವರ ಜೀವನ ಚರಿತ್ರೆ ಬಗ್ಗೆ ಸುದೀರ್ಘವಾಗಿ ಮಾತನಾಡಿ, ಸಾವಿತ್ರಿಬಾಯಿ ಅವರು ಅಂದು ಎದುರಿಸಿದ ಸಂಕಷ್ಟಗಳ ಫಲವಾಗಿ ಇಂದು ಹೆಣ್ಣು ಮಕ್ಕಳು ಶಿಕ್ಷಣ ಪಡೆಯಲು ಸಾಧ್ಯವಾಗಿದೆ. ಅವರ ಆದರ್ಶವನ್ನ ಪ್ರತಿಯೊಬ್ಬ ವಿದ್ಯಾರ್ಥಿ ಹಾಗೂ ಪಾಲಕರು ಮೈಗೂಡಿಸಿಕೊಳ್ಳಬೇಕು ಅಂತ ತಿಳಿಸಿದರು.
ಇವತ್ತಿನ ಪೋಷಕ ಶಿಕ್ಷಕರ ಮಹಾಸಭೆ
ನೋಡೋರು.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಹುತೇಕ ನಾಲ್ಕನೇ ಸಭೆ ಇದು. ನಮ್ಮ ಘನ ಸರ್ಕಾರ ಈ ವರ್ಷ ಒಂದು ಹೊಸ ಯೋಜನೆಯನ್ನು ಹಾಕೊಂಡ. ಏನು ಯೋಜನೆ ಅಂತ ಹೇಳಿದ್ರ, ಪ್ರೈವೇಟ್ ಶಾಲೆಯವರು ಪ್ರತಿ ತಿಂಗಳ ಪಾಲಕರ ಸಭೆ ಮಾಡ್ತಾರ, ಮತ್ತು ನಮ್ಮಲ್ಲೇ ಯಾವಾಗ ಮಾಡುವುದು ಅಂತ ಅನ್ನುವಂಥ ಒಂದು ಪ್ರಶ್ನೆ ಬೇರೆ ಬೇರೆ ವಲಯಗಳಲ್ಲಿ ಚರ್ಚೆ ಆಗ್ತಾ ಇತ್ತು. ಆ ಚರ್ಚೆಯನ್ನ ಆಧಾರವಾಗಿಟ್ಟುಕೊಂಡು ನಮ್ಮ ಘನ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸ್ತು. ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೊದಲನೇ ಸಭೆ, ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಎರಡನೇ ಸಭೆ, ಹದಿನಾಲ್ಕನೇ ತಾರೀಕು ಮಹಾಸಭೆ ಅಂತ ಒಂದು ಈಗಾಗಲೇ ಮೂರು ಸಭೆಗಳನ್ನು ಮುಗಿಸಿ ಇದು ನಾಲ್ಕನೇ ಸಭೆಯನ್ನು ಆಯೋಜನೆ ಮಾಡಿದೆ. ಇನ್ನೂ ಒಂದು ಸಭೆ ಈ ವರ್ಷದ ಅವಧಿಯಲ್ಲಿ ನೆರವೇರಿಸಲಾಗತ್ತೆ. ಒಂದು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ದಿನಾಲೂ ನಾವು ಕರೆಯೋದಿಲ್ಲ, ಕರೆದಾಗೊಮ್ಮೆ ನೀವು ಬರಬೇಕು ಅಂತ ನಿಮ್ಮಲ್ಲೇ ಮನವಿ. ಈಗ ನಮ್ಮದು ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಕೊನೆಯ ಸಭೆ ಇದೆ. ಫೆಬ್ರವರಿ ಇಪ್ಪತ್ತೆಂಟನ್ನ ಮತ್ತೆ ನಿಮಗೆ ನೆನಪಿಸುವಂತ ಒಂದಿಷ್ಟು ಸುತ್ತೋಲೆಗಳನ್ನ ನಾವು ಅಥವಾ ಡೈರಿ ಒಳಗೆ ಬರೋದಾಗ್ಲಿ ಅಥವಾ ಹೇಳಿ ಕಳಿಸೋದಾಗ್ಲಿ ಮಾಡ್ತೀವಿ. ಅದನ್ನು ಕೂಡ ತಾವು ಪರಿಗಣನೆ ಮಾಡಿಕೊಂಡು ಅವತ್ತು ಹೆಚ್ಚಿನ ಸಂಖ್ಯೆಯೊಳಗೆ ನಮ್ಮ ಆಜುಬಾಜು ಇರುವಂತ ಮಕ್ಕಳ ಪಾಲಕರನ್ನ ತಾವೇನಾರ ಕರ್ಕೊಂಡು ಬಂದ್ರಿ ಅಂತ ಹೇಳಿದ್ರ, ಶಾಲೆಯಲ್ಲಿ ನಡೆಯುವ ಎಲ್ಲ ಚಟುವಟಿಕೆಗಳ ಎಲ್ಲ ಗಮನಕ್ಕೆ ನಿಮಗೇನ್ ಬರ್ತತಿ ಅಂತ ಹೇಳಿದ್ರ, ನಮ್ಮ ಮಕ್ಕಳ ಪ್ರಗತಿ ಹೇಗಿದೆ ಅಂತ ಅನ್ನೋದ್ರ ಕುರಿತು ತಮ್ಮೆಲ್ಲರ ಗಮನಕ್ಕೆ ಬರುತ್ತೆ ಅಂತ ಅನ್ನೋದನ್ನ ತಿಳ್ಕೊಂಡು.
ಇದೀಗ ಕೆ ಜಿ ಎಸ್ ಶಾಲೆಯ ಉಪಾಧ್ಯಕ್ಷಣೆಯಾಗಿರ್ತಕ್ಕಂಥ ಶ್ರೀಮತಿ ಬಸಮ್ಮ ಹೊಸಮನಿ ಅವರು ಬಂದಿದ್ದಾರೆ. ಅವರು ಕೂಡ ವೇದಿಕೆ ಬರಬೇಕು ಅಂತ ಅವರಲ್ಲಿ ಮನವಿ. ಬರ್ರಿ, ಅವರಿಗೆ ನಮ್ಮ ಶಾಲೆಯ ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಬರ್ರಿ. ಜೋಗಿನವ್ರು ಅವ್ರು ಯಾರು, ಅವ್ರ ಜೊತೆ ಯಾರು ಬರ್ರಿ, ಅವ್ರು ಯಾರು ಗಂಡು ಕುದುರೆ ಅವ್ರು ಯಾರು ಇದ್ರಲ್ಲ ಬರ್ರಿ.
ನಾನು ಅವಾಗಲೇ ಹೇಳಿದೆ.
ಹಾ, ಇವತ್ತು ಅಚಾನಕ್ಕಾಗಿ ಈ ದೇಶದ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನಾಚರಣೆನೂ ಕೂಡ ಇರೋದ್ರಿಂದ ಆ ಜನ್ಮದಿನಾಚರಣೆಯ ನಿಮಿತ್ತ ಒಂದೆರಡು ಮಾತುಗಳನ್ನ ಇದರೊಳಗ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ದೇಶದೊಳಗ ಮೊಟ್ಟ ಮೊದಲ ಬಾರಿಗೆ ಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರ, ಹೆಣ್ಣು ಮಕ್ಕಳು ಹೊಸ್ತಲ ಬಿಟ್ಟು ಹೊರಗೆ ಬರಬಾರ್ದು ಅಂತ ಅನ್ನುವಂಥ ಒಂದು ಕಾಲ ಇತ್ತು. ಹೊಸಲಿ ಹೊರಗೆ ಹೆಜ್ಜೆ ಇಟ್ರ ಏನೋ ದೊಡ್ಡ ಅಪರಾಧನ ಮಾಡ್ಯಾರಣ ಅಂತ ಅನ್ನುವ ಅಳತಿ ನಮ್ಮ ಸಮಾಜ ಅವರನ್ನ ನಾನು ನಡೆಸ್ಕೊಂತಿದ್ದೆ. ಎಷ್ಟು ರೀತಿ ಇತ್ತು ಅಂತ ಹೇಳಿದ್ರ, ಮನಿಯೊಳಗ ಜೀತದಾಳು ಯಾರ ಇತ್ತು ಅಂತ ಹೇಳಿದ್ರ ಅವ್ರ ಹೆಣ್ಮಕ್ಳು ಎಲ್ಲರ ಮನೆಯನ್ನ ಹೆಣ್ಮಕ್ಳು ಆಗಿದ್ರು. ಅವ್ರ ಮೇಲ್ಸ್ತರದ ವ್ಯಕ್ತಿಗಳಾಗಿರ್ಲಿ, ಕೆಳಸ್ತರದ ವ್ಯಕ್ತಿಗಳಾಗಿರ್ಲಿ, ಹೆಣ್ಣು ಅಂದ್ರೆ ಕೀಳಾಗಿ ಕಾಣುವಂತ ವ್ಯವಸ್ಥೆ ಇತ್ತು. ಹೆಣ್ಣು ಹುಟ್ಟೈತಿ ಅಂತ ಹೇಳಿದ್ರೆ ಅದೊಂದು ಹುಣ್ಣು ಹುಟ್ಟೈತಿ ಅಂತನ ಎಲ್ಲರೂ ಭಾವಿಸ್ತಿದ್ರು. ಹೆಣ್ಣಿನಿಗೆ ಎಷ್ಟೊಂದು ಕೀಳಾಗಿ ನೋಡ್ತಿದ್ರು ಅಂತ ಹೇಳಿದ್ರ ಪುರುಷ ಪ್ರಧಾನ ಅಂತ ಅನ್ಕೊಂಡು ಅವ್ರ ಮೇಲೆ ದಬ್ಬಾಳಿಕೆನೂ ಕೂಡ ಸಾಕಷ್ಟು ಆ ದಿನಗಳಲ್ಲಿ ಮಾಡುವಂತಹದ್ದನ್ನ ಕೇಳಿ. ಜೊತೆಗೆ ಮೌಂದರದ ಏನ್ ಮಾಡಕತ್ರು ಅಂತ ಹೇಳಿದ್ರ, ಅಚಾನಕ್ ಏನಾರ ಗಂಡ ಏನಾರ ಸತ್ನು ಅಂತ ಹೇಳಿದ್ರ ಅವ್ರ ಜೊತೆ ಚಿತೆಯೊಳಗೆ ಹೆಣ್ಮಕ್ಳನ್ನು ಕೂಡ ಜೀವಂತ ಸುಡುವಂತ ಪದ್ಧತಿನೂ ಕೂಡ ನಮ್ಮಲ್ಲೇ ಇತ್ತು. ಇನ್ನು ಕೆಲವು ಜನಾಂಗದೊಳಗ ಹೆಣ್ಮಕ್ಳು ಗಂಡ್ಮಕ್ಳು ಸತ್ರು ಅಂತ ಹೇಳಿದ್ರೆ ಹೆಣ್ಮಕ್ಳು ತಲೆ ಬೋಳಿಸ್ಬೇಕಾಗಿತ್ತು. ಇನ್ನ ಮತ್ತೊಂದ್ ಕಡೆ ಮತ್ತು ಏನಿತ್ತು ಅಂತ ಹೇಳಿದ್ರ, ಹೆಂಡತಿ ಸತ್ಲು ಅಂತ ಹೇಳಿದ್ರೆ ಗಂಡ್ಮಕ್ಳಿಗೆ ಇನ್ನೊಂದು ಮದುವೆ ಮಾಡ್ತಿದ್ರು. ಆದ್ರ ಹೆಣ್ಮಕ್ಳಿಗೆ ಮತ್ತೊಂದು ಮದುವೆನ ಮಾಡ್ತಿರ್ಲಿಲ್ಲ, ವಿಧವಾ ಪುನರ್ವಿವಾಹವನ್ನ ಮಾಡ್ತಿರ್ಲಿಲ್ಲ. ಹೀಗೆಲ್ಲ ಅನಿಷ್ಟ ಪದ್ಧತಿಗಳು ನಮ್ಮಲ್ಲಿ ಏನಿದ್ದು ಅಂತ ಹೇಳಿದ್ರ ರೂಢಿ ಒಳಗಿದ್ದು. ಈ ಅನಿಷ್ಟ ಪದ್ಧತಿಗಳ ನಡುವೆ ಇವ್ರೇನ್ ಮಾಡ್ತಾರ ಅಂತ ಹೇಳಿದ್ರೆ, ಹದಿನೆಂಟುನೂರ ಮೂವತ್ತೊಂದು ಜನವರಿ ಮೂರರಂದು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ಈ ಪಡಾವ್ ಅನ್ನುವಂಥ ಒಂದು ಗ್ರಾಮದೊಳಗೆ ಜನಿಸ್ತಾರ. ಇವ್ರು ಜನಿಸಿದಾಗ ಇಷ್ಟೆಲ್ಲ ನಮ್ಮಲ್ಲಿ ಏನಿರ್ತಾವು ಅಂತ ಹೇಳಿದ್ರ ವೈರುಧ್ಯಗಳಿರ್ತಾವು. ಹಂಗಾರೆ ಹೆಣ್ಣು ಅಂತ ಅನ್ನೋದು ಜನ್ಮ ಅಲ್ಲ ಅನ್ನೋದು, ಹಂಗಾರೆ ಪುರುಷನಷ್ಟೇ ಸಮಾನತೆ ಐತೆ ಇಲ್ಲೋ? ಈ ಎಲ್ಲ ವಿಚಾರಗಳು ಏನ್ ಮಾಡ್ತಾವು ಅಂತ ಹೇಳಿದ್ರ ಈ ನಮ್ಮ ಸರಸ್ವತಿ ಫುಲೆಯವರ ಹತ್ರ ಬರ್ತಾವ, ಸಾವಿತ್ರಿಬಾಯಿ ಫುಲೆ ಹತ್ರ ಬರ್ತಾವ. ಸಾವಿತ್ರಿಬಾಯಿ ಫುಲೆ ಹತ್ರ ಬಂದಾಗ ಇವರು ಯಜಮಾನ್ರು ಜ್ಯೋತಿಬಾ ಫುಲೆ ಅಂತ, ಒಬ್ಬ ಹೆಣ್ಣು ಮಗಳ ಹಿಂದ ಒಬ್ಬ ಪುರುಷನ ಸಪೋರ್ಟ್ ಇಲ್ಲದೆ ಹೋದ್ರ ಆ ಹೆಣ್ಮಗಳನ್ನ ಮುಂದೆ ಹೋಗಕ್ ಆಗ್ತಿಲ್ಲ ಅಂತ. ಒಬ್ಬ ಗಂಡ್ಮಗನ ಹಿಂದ ಹೆಣ್ಮಗಳ ಸಪೋರ್ಟ್ ಇರ್ಲಿಲ್ಲ ಅಂದ್ರೆ ಗಂಡ್ಮಗನ ಮುಂದೆ ಹೋಗಕ್ ಸಾಧ್ಯ ಇಲ್ಲ ಅಂತ. ಆ ಪುರುಷ ಏನ್ ಮಾಡ್ತಾನ ಅಂತ ಹೇಳಿದ್ರ ಇವಳನ್ನ ಮದುವೆ ಆಗ್ತಾನ. ಅವಾಗ ಬಾಲ್ಯ ವಿವಾಹ ರೂಢಿಯೊಳಗಿತ್ತು. ಮದುವೆ ಆದಾಗ ಈಕಿ ವಯಸ್ಸು ಒಂಬತ್ತು, ಅವನ ವಯಸ್ಸು ಹದಿಮೂರು. ಅವನಿಗೆ ಬಾಲ್ಯ ವಿವಾಹ ಮದುವೆ ಮಾಡಿದ್ರು. ಮದುವೆ ಮಾಡಿದ ತಕ್ಷಣ ಅವನ ವೈಚಾರಿಕ ಹಿನ್ನೆಲೆ ಹೇಗಿತ್ತು ಅಂತ ಹೇಳಿದ್ರ ಬಹಳಷ್ಟು ವಿಭಿನ್ನ ಇತ್ತು. ಅವ ಈ ಎಷ್ಟೆಲ್ಲ ವಿಚಾರಗಳನ್ನ ಕುತ್ಕೊಂಡು ವಿಚಾರ ಮಾಡ್ತಿದ್ದ. ಅವ್ರ ಮನೆಯೊಳಗ ಹಿಂದಿನಿಂದಲೂ ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ ಹೂಗಳನ್ನ ಮಾರಾಟ ಮಾಡ್ತಿದ್ರು. ಮಹಾರಾಷ್ಟ್ರದೊಳಗ ಫುಲೆ ಅಂದ್ರ ಹೂ ಮಾರಾಟಗಾರರು ಎಂದರ್ಥ. ನಾವ್ ಹೆಂಗ್ ಹೂಗಾರ ಅಂತ ಕರಿತೀವಿ ಹೂ ಮಾರಾಟಗಾರರಿಗೆ, ಪತ್ರಿ ಮಾರವ್ರಿಗೆ, ಅವರು ಫುಲೆ ಅಂತ ಕರಿತಿದ್ರು. ಹಂಗಾಗಿ ಅವ್ರ ಅಡ್ರೆಸ್ ಏನ್ ಬಂತು ಅಂತ ಹೇಳಿದ್ರ ಫುಲೆ ಅಂತ ಬಂತು. ಬಟ್ ಅವರು ಪ್ರಯತ್ನ ಮಾಡಿದ್ದೇನು ಅಂತ ಹೇಳಿದ್ರ ಬ್ರಾಹ್ಮಣ್ಯ ಅಂತಿತ್ತು. ಅಂದ್ರೆ ಬ್ರಾಹ್ಮಣರು ಬೇರೆಯವ್ರನ್ನ ಮುಟ್ಟಿಸ್ಕೊಂತಿದ್ರು ಸಹಿತ, ಉಳಿದ ಜನಾಂಗದವ್ರನ್ನ, ಯಾರನ್ನ ಕ್ಷತ್ರಿಯರ್ನಾತು, ಶೂದ್ರರ್ನಾತು, ವೈಶ್ಯರ್ನಾತು, ಇವ್ರನ್ನ ಯಾರನ್ನು ಮುಟ್ಟಿಸ್ಕೊಂತಿದ್ದಿಲ್ಲ ಅವರು. ಇದು ಅವರು ನಡೆದು ಬಂದಿರತಕ್ಕಂತ ಒಂದು ಪದ್ಧತಿ ಇತ್ತು. ಇವ್ರಿಗೂ ಕೂಡ ಅಂತ ಅನೇಕ ಕಹಿ ಘಟನೆಗಳು ಯಾರಿಗಾದವು ಅಂತ ಹೇಳಿದ್ರ ಈ ಫುಲೆ ದಂಪತಿಗಳಿಗೆ ಆದವು. ಈ ಜ್ಯೋತಿಬಾ ಫುಲೆ ಆಗ್ಲಿ ಇವ್ರಿಗೆ ಆಗ್ಲಿ. ಇವ್ರು ಒಂದೇದ್ ಮೊಟ್ಟ ಮೊದಲು ಇದಕ್ಕೆಲ್ಲ ಸ ಪರಿಹಾರ ಏನು ಅಂತ ತಿಳ್ಕೊಂಡ್ರಂದ್ರ ಶಿಕ್ಷಣ ಪಡೆಯುವುದ ಒಂದ ಪರಿಹಾರ ಅಂತ ತಿಳ್ಕೊಂಡ್ರು. ಹಾಗಾಗಿ ಮೊಟ್ಟ ಮೊದಲ ಬಾರಿಗೆ ಏನ್ ಮಾಡಿದ್ರು ಅಂತ ಹೇಳಿದ್ರ ತನ್ನ ಹೆಂಡತಿಗೆನ ಮೊದಲು ಶಿಕ್ಷಣ ಕಲಿಸಿದ್ರು. ತಾವು ಕಲ್ತಿದ್ರು, ತಾವು ಕಲ್ತ ನಂತರ ಇದನ್ನ ಯಾರಿಗೆ ಕಲಿಸೋದು? ಮೊಟ್ಟ ಮೊದಲ ಬಾರಿಗೆ ಹೆಂಡತಿಗೆ ಕಲಿಸೋದು. ಆಕೆನ ಓದಿಸಿ ಕೊನೆಗೆ ಆಕಿ ಹದಿನೇಳು ವಯಸ್ಸಿಗೆ ಬಂದಾಗ ಅಹಮದ್ನಗರಿಗೆ ಕಳಿಸಿ ಆಕಿನ ಏನ್ ಮಾಡ್ತಾರ ಅಂತ ಹೇಳಿದ್ರ ಆ ಶಿಕ್ಷಕ ವೃತ್ತಿಯನ್ನ ಮಾಡ್ಲಿಕ್ಕೆ ಯಾವ ತರಬೇತಿ ಬೇಕಾಗಿರುತ್ತೋ ಆ ತರಬೇತಿಯನ್ನ ಕೊಡಿಸ್ತಾರ ಅವ್ರಿಗೆ. ಆ ತರಬೇತಿಯನ್ನು ತಗೊಂಬಂದಿರ್ತಕ್ಕಂಥ ಹೆಣ್ಮಗಳು ಈ ಹೆಣ್ಣು ಮಕ್ಕಳಲ್ಲಿರ್ತಕ್ಕಂಥ ಮೌಢ್ಯತೆಯನ್ನ, ನಮ್ಮಲ್ಲಿರುವಂತ ಅಂಧಕಾರವನ್ನ, ಇವುಗಳನ್ನು ಹೊಡೆದೋಡಿಸ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತ ತಿಳ್ಕೊಂಡು ಚಿಂತನೆಯನ್ನ ಮಾಡಿ ಆ ಮೊಟ್ಟ ಮೊದಲ ಬಾರಿಗೆ ಒಂದು ಶಾಲೆಯನ್ನ ತೆರೀತಾರ ಅವರು. ಆ ಶಾಲೆ ತೆರೆಯುವುದು ಇನ್ನುಳಿದ ಜನಾಂಗದವ್ರಿಗೆ ಏನಿಲ್ಲ ಅಂತ ಹೇಳಿದ್ರ ಇಚ್ಛೆ ಇಲ್ಲ. ಹೆಣ್ಮಕ್ಳು ಹೊರಗ ಹೋಗ್ಬಾರ್ದು ಅನ್ನುವಂತ ಕಾಲದೊಳಗ ಈ ಹೆಣ್ಮಗಳು ಹೋಗಿ ಹೇಗೆ ಇದು ಮಾಡ್ತಾಳ ಅಂತ ಹೇಳ್ತಾಳ. ಈಗೀಗ ಅತ್ಯಂತ ಆತ್ಮೀಯವಾಗಿರ್ತಕ್ಕಂಥ ಒಬ್ಬ ಗೆಳತಿರ್ತಾಳ. ಆ ಗೆಳತಿ ಹೆಸರು ಏನು ಅಂತ ಹೇಳಿದ್ರ ಫಾತಿಮಾ ಶೇಖ್ ಅಂತ ತಿಳ್ಕೊಂಡು ಆಕೆ ಈಕಿ ಸಂಪೂರ್ಣ ಒತ್ತಾಸೆಯಾಗಿ ನಿಲ್ತಾಳ. ಹಾಗಾಗಿ ಇವ್ರು ಮೊಟ್ಟ ಮೊದಲ ಬಾರಿಗೆ ಒಂದು ಶಾಲೆಯನ್ನು ತೆರೀತಾರ. ಆ ಶಾಲೆಯನ್ನು ತೆರೆದು ಎಂಥವರಿಗಾಗಿ ಅಲ್ಲಿ ಅವಕಾಶ ಕೊಡ್ತಾರ ಅಂತ ಹೇಳಿದ್ರ ಯಾರು ಆ ಆ ಇದ್ರೊಳಗೆ ಶಾಲೆಗೆ ಹೋಗದೆ ಇರುವಂತ ಜನಾಂಗ ಇರುತ್ತ ಆ ಎಲ್ಲ ಜನಾಂಗದವ್ರನ್ನ ಕರ್ಕೊಂಡ್ ಬರ್ತಾರ. ಮುಖ್ಯವಾಗಿ ಮಹಾರಾಷ್ಟ್ರದೊಳಗ ಮಂಗ ಮತ್ತು ಮಹಾರ್ ಅಂತ ಅನ್ನುವಂತ ಜನಾಂಗ, ಇವ್ರನ್ನ ಯಾರನ್ನು ಮುಟ್ಟಿಸ್ಕೊಂತಿದ್ದಿಲ್ಲ, ಅವ್ರನ್ನ ಮಾತಾಡಿಸ್ತಿದ್ದಿಲ್ಲ ಅವ್ರನ್ನ. ಅಂಥವ್ರನ್ನ ಮೊಟ್ಟ ಮೊದಲ ಬಾರಿ ಕರ್ಕೊಂಡ್ ಬಂದು ಅವ್ರಿಗೂ ಕೂಡ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಶಾಲೆಯನ್ನು ತೆರೀತಾರ. ಇವ್ರ ಶಾಲೆ ತೆರೆಯುವ ಮುಂದೆ ಎಷ್ಟು ಮಂದಿ ವಿದ್ಯಾರ್ಥಿಗಳಿದ್ರು ಅಂದ್ರೆ ಬರೀ ಕೇವಲ ಎಂಟು ಮಂದಿ ಇದ್ರು.
ಇವರು ಮುಂದಿನ ವರ್ಷ ಮರು ವರ್ಷ ಹದಿನಾಲ್ಕು ಮಂದಿ ಆದ್ರು. ಅದರ ಮರು ವರ್ಷ ಒಂದು ನೂರ ಐವತ್ತೊಂದು ಮಂದಿ ಆದ್ರು. ಅದು ಬರೀ ಹೆಣ್ಣು ಮಕ್ಕಳಿಗಾಗಿನ ಪ್ರತ್ಯೇಕ ಶಾಲೆ ತೆರೆದಿರ್ತಕ್ಕಂಥ ಮಹಿಳೆ ಯಾರಾಗಿದ್ರು ಅಂತ ಹೇಳಿದ್ರೆ ಈ ಸಾವಿತ್ರಿಬಾಯಿ ಫುಲೆ ಆಗಿದ್ರು. ಹಾಗಾಗಿ ಆಕೆಗೆ ಶಾಲೆಗೆ ಹೋಗೋ ಮುಂದೆ ಎಷ್ಟು ತೊಂದರೆ ಇತ್ತು ಅಂತ ಹೇಳಿದ್ರೆ, ಜನ ಆಕೆಗೆ ಎಷ್ಟು ಕೀಟಲೆ ಮಾಡಿದ್ರು ಅಂತ ಹೇಳಿದ್ರ, ಎಷ್ಟು ತೊಂದರೆ ಕೊಟ್ರು ಅಂತ ಹೇಳಿದ್ರ, ಹಾದಿ ಹಿಡಿದು ಹೋಗೋ ಮುಂದ ಮುಸುರಿ ನೀರು ಉಗ್ತಿದ್ರ ಹೆಣ್ಮಾಳಿಗೆ, ಸಗಣಿ ರಾಡಿ ತಗೊಂಡು ಉಗ್ತಿದ್ರು. ನೀ ಯಾಕೆ ಹೊಕ್ಕಿ ಅಲ್ಲಿಗೆ ಅಂತ ಹೇಳಿ ತುಚ್ಚಿ ಮಾತಾಡ್ತಿದ್ರು. ಇದು ಹೆಣ್ಣ ಅಂತಿದ್ರು, ಹೆಮ್ಮಾರ್ಯ ಅಂತಿದ್ರು, ಆಕಿನ ವಿಧ ವಿಧದಿಂದ ಬೈತಿದ್ರು. ಇದನ್ನೆಲ್ಲ ಸವಿಸ್ಕೊಂಡು ಯಾರಿಗೂ ಮರು ಮಾತನಾಡದೆ ಆಕೆ ದಿನನಿತ್ಯ ಶಾಲೆಗೆ ಹೋಗೋ ಮುಂದ ಗಂಡನ ಮುಂದೆ ಹೇಳ್ತಾಳ, ಶಾಲೆಗೆ ಹೋಗೋ ಮುಂದೆ ಬಹಳಷ್ಟು ಮಂದಿ ತೊಂದರೆ ಕೊಡ್ತಾರ, ಏನ್ ಮಾಡೋದು ಅಂತ. ಅವಾಗ ಅವ್ರ ಗಂಡ ಹೇಳ್ತಾರ, ಏನೂ ಇಲ್ಲ, ಬ್ಯಾಗ್ನ್ಯಾಗ ಒಂದ್ ಹೊಸ ಸೀರೆ ಇಟ್ಕೊಂಡು ಹೋಗು, ಹಳೆ ಸೀರೆ ಉಟ್ಕೊಂಡು ಹೋಗೋ ಮುಂದ ಅಲ್ಲಿ ಹೋಗಿ ಶಾಲೆಗೆ ಹೋಗಿ ಏನ್ ಮಾಡೋದ್ರ ಕಳೆದೋಗಿ ಮತ್ ಹೊಸ ಸೀರೆ ಉಟ್ಕೋ, ಆ ನಂತರ ನೀನೇನ್ ಮಾಡುವ ಅಂತ ಹೇಳಿದ್ರ ಶಾಲೆಯನ್ನ ಕಲಿಸುವಂತ. ಅದೇ ಮಾತನ್ನ ತನ್ನ ದೇವೆ ಉಟ್ಕೊಂಡು ದಿನ ಹಳೆ ಸೀರೆ ಉಟ್ಕೊಂಡು ಬರೋದು, ಅದನ್ನ ಕಳೆಯೋದು, ಮತ್ತೆ ಶಾಲೆ ಒಳಗ ಹೊಸ ಸೀರೆ ಉಟ್ಕೊಂಡು ಮಗುವಿಗೆ ನಗುನಗುತ್ತಾ ಪಾಠವನ್ನ ಮಾಡ್ತಾ ಇದ್ಲು. ಅಷ್ಟು ಕಷ್ಟಗಳ ನಡುವೆನೂ ಕೂಡ ಆ ಮಕ್ಕಳಿಗೆ ಕಲಿಸ್ಬೇಕನ್ನುವಂತ ಉನ್ನತವಾಗಿರ್ತಕ್ಕಂಥ ಆ ಕ್ಷೇತ್ರ ಇರುವಂತ ಉತ್ಸಾಹ ಏನಿತ್ತು ಆಕಿಗೆ ಆದಾಯ ಆದಾಯ ಏನೂ ಇಲ್ಲ. ಅದನ್ನ ನಡೆಸ್ಲಿಕ್ಕೂ ಕೂಡ ಏನಾಗಿತ್ತು ಅಂತ ಹೇಳಿದ್ರ ತೊಂದರೆ ಇತ್ತು. ಒಂದೊಂದು ಕಟ್ಟಡದಲ್ಲಿ ಬಾಡಿಗೆ ಕೊಡಕ್ಕೂ ಸರಿ ಅವ್ರ ಆಗ್ತಿರ್ಲಿಲ್ಲ. ಬೇರೆ ಬೇರೆ ರಾಜರ ಹತ್ರ, ಬೇರೆ ಬೇರೆ ದಾನಿಗಳ ಹತ್ರ, ಬೇರೆ ಬೇರೆ ಶಿಕ್ಷಣ ಬಹಳಷ್ಟು ಚಿಂತಕರ ಹತ್ರ ಎಲ್ಲರನ್ನು ಕೇಳಿ ಹಣ ಇಸ್ಕೊಂಬಂದು ಸಮಾಜದ ಏಳಿಗೆನೇ ನನ್ನ ಏಳಿಗೆ ಅಂತ ಅನ್ಕೊಂಡು ತಿಳ್ಕೊಂಡಿದ್ರು ಅವರು. ಜ್ಯೋತಿಬಾ ಫುಲೆನೂ ಕೂಡ ಅದಕ್ಕೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಸಹಕಾರ ಕೊಟ್ರು. ಅವ್ರು ಹೇಳಿದ್ರು, ನಾನು ಹುಟ್ಟಿದ ಬಂದ ಮೇಲೆ ಬರೀ ನಾನೊಬ್ಬನ ಬದುಕಿ ಹೋಗುದಾದ್ರೆ ಎದಕ್ ಹುಟ್ಟಿ ಬರ್ಬೇಕು ಅಂದ್ರ ಅವ್ರು. ನಾ ಹುಟ್ಟಿ ಬಂದ ಮೇಲೆ ಇನ್ನೊಬ್ರಿಗೆ ಒಂಚೂರ ಸಹಾಯ ಮಾಡ್ಬೇಕಲ್ಲ, ನಾಲ್ಕು ಮಂದಿಗಾರ ಸಹಾಯ ಮಾಡ್ಬೇಕಲ್ಲ, ಸಹಾಯ ನನ್ನಿಂದ ಆಗದೆ ಹೋತು ಅಂತ ಹೇಳಿದ್ರ ಈ ಜನ್ಮಕ್ಕೆ ಸಾರ್ಥಕನ ಇಲ್ಲ ಅಂತ ಹೇಳಿದ್ರು. ಅದರಲ್ಲಿ ಅಷ್ಟು ಕೂಡಿಕೊಂಡಿರುವಂತ ನಾವು ಈ ಜನಾಂಗನ, ಮನುಷ್ಯ ಜನಾಂಗನ ಮನುಷ್ಯರನ್ನು ದ್ವೇಷಿಸುತ್ತ ಅಂತ ಹೇಳಿದ್ರ ಇದೆಂತ ಜನಾಂಗ ಅಂದ್ರು. ಮನಿಯೊಳಗ ಸಾಕಷ್ಟು ಮಂದಿ ಅವ್ರ ಅಪ್ಪನು ಕೂಡ ಹೇಳಿದ್ರು, ಏನು ನಿನ್ ಮಗ ಶಾಲೆ ತೆಗೆದು ಎಲ್ಲರನ್ನೂ ಅವ್ರಿಗೆ ಏನ್ ಮಾಡಕತ್ತಾನ, ಬಹಳಷ್ಟು ಪ್ರಜ್ಞೆ ಕೊಡಕತ್ತಾನ, ಹೇಳಿ ನಿನ್ ಮಗ ಅಂತ ತಿಳ್ಕೊಂಡು ಅವ್ರ ಅಪ್ಪಗ ಗೋವಿಂದ ಪಂತಗ ಬಹಳಷ್ಟು ಒತ್ತಡ ಹಾಕಿದ್ರು. ಅವರು ಸಾಕಷ್ಟು ಈ ಜ್ಯೋತಿಬಾ ಫುಲೆಗೆ ಹೇಳಿದ್ರು ಏನಂತ, ಬೇಡ ಶಾಲೆ ತೆರಿಬೇಡ, ನೀನು ಬಹಳಷ್ಟು ತೊಂದರೆ ಅನುಭವಿಸ್ತಿದಿ, ಬ್ರಾಹ್ಮಣರನ್ನ ಎದುರು ಹಾಕೋಬೇಕಾಗತ್ತ, ಸಮಾಜ ನಿನ್ನನ್ನು ಹೊರಗಿಡುತ್ತ ಅಂತ ಹೇಳಿದ್ರು. ಅವ ದಾರಿ ಏನೋ ಅವ್ರದ್ದು ಮಾತ ಕೇಳಲಿಲ್ಲ. ಕೊನೆಗೆ ಹಂಗ್ ಮಾಡಿ ಹಿಂಗ್ ಮಾಡಿ ಅವನನ್ನ ಆ ಊರ್ ಬಿಟ್ಟ ಹೊರಗೆ ಹಾಕಿದ್ರು. ಗಂಡ ಹೆಂಡತಿ.
ಜನ್ಮದಿನಾಚರಣೆ ನಂತರ ಪಡೆದ ಪಾಲಕರ ಸಭೆಯಲ್ಲಿ ಶಾಲಾ ಶೈಕ್ಷಣಿಕ ಪ್ರಗತಿ, ಮೂಲಭೂತ ಸೌಕರ್ಯ ಮತ್ತು ಮಕ್ಕಳ ಹಾಜರಾತಿ ಕುರಿತು ಸಮಾಲೋಚನೆ ನಡೆಸಲಾಗಿದೆ. ಎಸ್ಡಿಎಂಸಿ ಅಧ್ಯಕ್ಷ ಅಂದಪ್ಪ ಆರ್ ಮಾದರ ಅವರು ಮಾತನಾಡಿ, ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಮತ್ತು ಜ್ಯೋತಿಬಾ ಫುಲೆ ಅವರು ಅಂದು ಶಿಕ್ಷಣಕ್ಕಾಗಿ ಮಾಡಿದ ಹೋರಾಟದಿಂದಲೇ ಇಂದು ನಾವೆಲ್ಲರೂ ಕೂಡ ಜ್ಞಾನವಂತರಾಗಲು ಸಾಧ್ಯವಾಗಿದೆ. ಪೋಷಕರು ಕೇವಲ ಮಕ್ಕಳನ್ನ ಶಾಲೆಗೆ ಕಳುಹಿಸಿದರೆ ಸಾಲದು, ಶಾಲೆಯ ಪ್ರಗತಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು. ಪೋಷಕರ ಸಹಕಾರವಿದ್ರೆ ಮಾತ್ರ ಶಾಲೆಯ ಉನ್ನತಿ ಸಾಧ್ಯ ಎಂದಿದ್ದಾರೆ. ಎಂವಿ ತಾಳಿಕೋಟೆ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಎಸ್ಎ ಪಲ್ಲೆದ ಸ್ವಾಗತ ಮಾಡಿದ್ರು. ಕೊನೆಯಲ್ಲಿ ಎಎಂ ಸೂರ್ಯ ಭಟ್ ವಂದನಾರ್ಪಣೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಬಾಲಕರ ಸರ್ಕಾರಿ ಮಾದರಿ ಕೇಂದ್ರ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಎಬಿ ಜಕ್ಕಲಿ, ಎಸ್ಡಿಎಂಸಿ ಸದಸ್ಯರು ಆದ ಬಸಪ್ಪ ಚಿನ್ನೂರು, ಮುತ್ತಪ್ಪ ಮರಬಸಪ್ಪನವರ, ರಜಾಕ್ ಅಹಮದ್ ಗಡಾದ್, ಕುಬೇರಪ್ಪ ಕೊಡಗನೂರು, ಹನುಮಂತ ಭಜಂತ್ರಿ, ಕಳಕಪ್ಪ ರಂಗಣ್ಣವರ, ಶರಣಪ್ಪ ಕೋರಿ, ಶಿಕ್ಷಕರುಗಳು ಆದ V A Kumbar, M A P Shettar, C S Bellatti, C S Godesavara, V S Dindur, P G Huilgol ಸೇರಿ ಅನೇಕ ಗಣ್ಯರು ಹಾಗೂ ಪೋಷಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Rashtra Kranti News, Ron.